ಮೊದಲನೇದು ಹೇಳಿಕೆ ಸರಿಯೇ ತಪ್ಪ, ಟ್ರೂ ಆರ್ ಫಾಲ್ಸ್ ಅಂತ. ಟ್ಯಾನ್ ಎ ಬೆಲೆಯು ಯಾವಾಗಲೂ ಒಂದಕ್ಕಿಂತ ಕಡಿಮೆ ಆಗಿರ್ತದೆ ಅಂತ. ಇಲ್ಲ ಮಕ್ಕಳೇ, ಟ್ಯಾನ್ ಎ ಬೆಲೆ ನೋಡ್ಕೊಂಡು ಹೋಗ್ಬೇಕಾಗ ನಿಮಗೆ ಗೊತ್ತಾಗಬೇಕು. ಯಾವುದೆಲ್ಲ ಗೊತ್ತಾಗಬೇಕು? ಟ್ಯಾನ್ 0 ಬೆಲೆ ಏನು ಅಲ್ವಾ? ನಮಗೆ
ಬೆಲೆ ಎಷ್ಟು? 0. ಟ್ಯಾನ್ 0 ಡಿಗ್ರಿ ಅಂದರೆ ಟ್ಯಾನ್ 30 ಅಂತ ಹೇಳಿದ್ರೆ 1/√3 ಆಗುತ್ತೆ ಅಲ್ವಾ? ಮತ್ತು ಟ್ಯಾನ್ 45 ಅಂತ ಹೇಳಿದ್ರೆ 1 ಬರುತ್ತೆ. ಆಮೇಲೆ ಟ್ಯಾನ್ 60 ಅಂತ ಹೇಳಿದ್ರೆ ನಮಗೇನು ಬರುತ್ತೆ? √3 ಬರುತ್ತೆ. ಅರ್ಥ ಆಯ್ತಲ್ವ ಮಕ್ಕಳೇ? √3ರ ಬೆಲೆ ಎಷ್ಟು ಅಂತ ನಿಮಗೆ ಗೊತ್ತಿದೆ, 1.73 ಅಂತ ಮಕ್ಕಳೇ. ಇದನ್ನು ನಾವು ಡಿವಿಷನ್ ಮೆಥಡಲ್ಲಿ ಮಾಡ್ಕೊಂಡು ಹೋದರೆ √3ದು ಫೈಂಡ್ ಔಟ್ ಮಾಡಿದ್ರೆ ನಮಗೆ ಈ ಆನ್ಸರ್ ಸಿಗ್ತದೆ. ಡಿವಿಷನ್ ಮೆಥಡ್ ಅಂದರೆ ಭಾಗಾಕಾರ ವಿಧಾನದಿಂದ ವರ್ಗಮೂಲವನ್ನು ಕಂಡುಹಿಡಿದ್ರೆ ನಮ್ಗೆ ಏನು ಸಿಗ್ತದೆ ಆನ್ಸರು 1.73. ಇದನ್ನು ಸ್ವಲ್ಪ ಕಲ್ತಿರಬೇಕು. √3ರ ಬೆಲೆ ಎಷ್ಟು? 1.73. 1.73 ಅಂತ ಹೇಳೋದು ಒಂದಕ್ಕಿಂತ ದೊಡ್ಡದಲ್ವಾ? ಆಗ ಇದು ಏನಾಗ್ತದೆ? ಟ್ಯಾನ್ ಬೆಲೆಯು ಯಾವಾಗಲೂ ಒಂದಕ್ಕಿಂತ ಕಡಿಮೆ ಆಗಿರುತ್ತೆ, ತಪ್ಪು. ಟ್ಯಾನ್ ಬೆಲೆಯು ಯಾವಾಗ √3 ಬಂದಾಗ, ಟ್ಯಾನ್ 60 ಆದ, ಟ್ಯಾನ್ 60 ಆದಾಗ ಉತ್ತರ ಏನು ಬರಿತೀರಾ? ತಪ್ಪು ಅಂತ ಬರೆದು ಟ್ಯಾನ್ ಬೆಲೆ ಟ್ಯಾನ್ 60 ಡಿಗ್ರಿಗೆ ಇದರ ಬೆಲೆ ಎಷ್ಟಾಗುತ್ತೆ? ಇದರ ಬೆಲೆ 1.73 ಆಗುತ್ತದೆ. ಆದ್ದರಿಂದ ಇದು ತಪ್ಪು, ಮೊದಲನೇ ಹೇಳಿಕೆ ತಪ್ಪು. ಎರಡನೇ ಹೇಳಿಕೆ ಏನು ಕೊಟ್ಟಿದ್ದಾರೆ ಮಕ್ಕಳೇ? ಎರಡನೇ ಹೇಳಿಕೆ, ಕೋನ ಎದ ಯಾವುದಾದರೂ ಒಂದು ಬೆಲೆಗೆ ಸೀಕೆಂಟ್ ಎ ಅಂದರೆ 12/5 ಆಗಿದೆ ಅಂತ ನಿಮಗೆ ಗೊತ್ತಿರಬೇಕು. ಸೀಕೆಂಟ್ ಎ ಅಂತ ಹೇಳಿದಾಗ, ಸೀಕೆಂಟ್ ಅಂತ ಹೇಳಿದ್ರೆ ನಾವೇನು ಬೈ ಕಾಸ್ ಎ ಅಂತ ಹೇಳ್ತೀವಿ. ಕಾಸ್ ಎ ಅಂತ ಹೇಳಿದ ತಕ್ಷಣ ಏನಾಗುತ್ತೆ? ಕಾಸ್ ಎ ಅಂತ ಹೇಳಿದ್ರೆ ಪಾರ್ಶ್ವ ಬೈ ವಿಕರ್ಣ. ಆಗ ಇಲ್ಲಿ ನಾವು ಅದರ ವಿಲೋಮ ಬರಿಬೇಕಾದ್ರೆ ಮೇಲೆ ಏನು ಬರ್ತದೆ? ವಿಕರ್ಣ ಬೈ ಪಾರ್ಶ್ವಬಾಹು ಬರ್ತದೆ. ಯಾವಾಗಲೂ ನಿಮಗೆ ಗೊತ್ತಿದೆ, ಲಂಬಕೋನ ತ್ರಿಭುಜದಲ್ಲಿ ಯಾವುದು ದೊಡ್ಡದಿರ್ತದೆ ಮಕ್ಕಳೇ? ವಿಕರ್ಣ ಯಾವಾಗಲೂ ದೊಡ್ಡದಿರ್ತದೆ ಅಲ್ವಾ? ವಿಕರ್ಣ ಅಂದರೆ ಹೈಪೋಟೆನ್ಯೂಸ್ ದೊಡ್ಡದಿರ್ತದೆ. ಇಲ್ಲಿ ಕೊಟ್ಟಿರುವಂಥದ್ದು 12, ಆಗ ವಿಕರ್ಣ ದೊಡ್ಡದಿದೆ ಅಲ್ವಾ? ಮೇಲೆ ಬಂದಿರುವಂಥದ್ದು ಇದು ದೊಡ್ಡದಿದೆ, ಆದ್ದರಿಂದ ಇದು ಸರಿ. ಅರ್ಥ ಆಯ್ತಲ್ವಾ? ಏನಂತ ಬರೀತೀರಾ? ಇದು ಸರಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಯಾವಾಗಲೂ ಸೀಕೆಂಟು ಡಿಗ್ರಿ ನೋಡಿ, 0 ಡಿಗ್ರಿ ಅಂತ ಹೇಳಿದ್ರೆ 1, 30 ಡಿಗ್ರಿ ಅಂದರೆ 2/√3. ಎಲ್ಲವೂ ಸೀಕೆಂಟ್ನ ಬೆಲೆ ಎರಡು ಥರ ಹೇಳ್ಬೋದು ನೀವು. ಇಲ್ಲಿ ಏನಂತ ಹೇಳ್ಬೋದು? ಸೀಕೆಂಟ್ ತೀಟದ ಬೆಲೆ ಯಾವಾಗಲೂ ಒಂದಕ್ಕಿಂತ ಅಧಿಕವಾಗಿರುತ್ತದೆ ಅಂತ ಹೇಳ್ಬೋದು. ಯಾವಾಗಲೂ ಒಂದಕ್ಕಿಂತ, ಯಾವಾಗ ನಮಗೆ ಹೇಗೆ ಗೊತ್ತು ಅಂತ ಹೇಳಿದ್ರೆ, ನಮಗೆ
ಸೈನ್ 30, ಸೈನ್ 60 ಅದೆಲ್ಲ ಬೆಲೆಗಳು ನೋಡಿಕೊಂಡಾಗ ನಮಗೆ ಆ ಬೆಲೆ ನೋಡಿದ ತಕ್ಷಣ ಗೊತ್ತಾಗಿದೆ ಸೀಕೆಂಟ್ ಎಯ ಬೆಲೆ ಯಾವಾಗಲೂ ಒಂದಕ್ಕಿಂತ ಏನಾಗಿರ್ತದೆ, ಅಧಿಕವಾಗಿರುತ್ತದೆ, ಒಂದಕ್ಕಿಂತ ಅಧಿಕವಾಗಿರುತ್ತದೆ. ಅಥವಾ ಇದನ್ನು ಬೇಕಾದರೂ ಬರಿಬೋದು. ಸೀಕೆಂಟ್ ಇಲ್ಲಿ ಏನಾಗಿದೆ ನಮಗೆ ಗೊತ್ತಿರುವ ಹಾಗೆ 12/5 ವಿಕರ್ಣ ಅತ್ಯಂತ ದೊಡ್ಡ ಬಾಹು ಇಲ್ಲಿ ಕೊಟ್ಟಿದ್ದಾರೆ. ಸೀಕೆಂಟ್ ಎ ಈಕ್ವಲ್ ಟು ವಿಕರ್ಣ ಬೈ ಪಾರ್ಶ್ವಬಾಹು ಆಗಿರೋದ್ರಿಂದ ಇದು ಸಾಧ್ಯತೆ ಇದೆ. ಕೋನದ ಎ ಬೆಲೆ ಯಾವುದಾದ್ರೂ ಒಂದು ಬೆಲೆಗೆ ಸೀಕೆಂಟ್ ಎ 12/5 ಆಗುವ ಸಾಧ್ಯತೆ ಇದೆ ಅಂತ ಬರೆದ್ರೂ ಆಗುತ್ತೆ, ಅಥವಾ ಇದು ಅಂತ ಹೀಗೆ ಬರೆದ್ರೂ ಆಗುತ್ತೆ. ಸೀಕೆಂಟ್ ಎ ಯಾವಾಗಲೂ ಒಂದಕ್ಕಿಂತ, ಸೀಕೆಂಟ್ ಎ ಬೆಲೆ ಯಾವಾಗಲೂ ಒಂದಕ್ಕಿಂತ ಅಧಿಕವಾಗಿರ್ತದೆ ಅಂತ ಬರಿಬೋದು. ನೆಕ್ಸ್ಟ್ ಕ್ವಶನ್, ಕೋನ ಎದ ಕೊಸಿಕೆಂಟ್ ಎ ಅನ್ನು ಕಾಸ್ ಎ ಎಂದು ಸಂಕ್ಷೇಪಿಸಿ ಉಪಯೋಗಿಸಿದೆ. ಹಾಗಿಲ್ಲ ಮಕ್ಕಳೇ, ಕೊಸಿಕೆಂಟ್ ಎಯನ್ನು ಕಾಸ್ ಎ ಅಂತಲ್ಲ, ಕೊಸೈನನ್ನು ಏನನ್ನ ಕೊಸೈನ್ ಅನ್ನು ಏನಂತ ಬರಿತೀವಿ, ಸಂಕ್ಷೇಪವಾಗಿ ಕಾಸ್ ಎ ಅಂತ ಬರಿತೀವಿ, ಆಯಿತಾ. ಕಾಸ್ ಎ ಕೊಸೈನ್ ಅಂದರೆ ಇದು ಇಲ್ಲಿ ಕೊಟ್ಟಿರೋದು ಕೊಸಿಕೆಂಟ್ದು ಕಾಸ್ ಎ ಅಂತ ಬರಿತೀವಿ ಅಂತ ಸಂಕ್ಷೇಪವಾಗಿ ತಪ್ಪು. ಕೊಸೈನನ್ನು ಸಂಕ್ಷಿಪ್ತವಾಗಿ ನಾವೇನಂತ ಬರಿತೀವಿ, ಸಂಕ್ಷಿಪ್ತವಾಗಿ ಕಾಸ್ ಎ ಅಂತ ಬರೆಯೋದು. ಅರ್ಥ ಆಯ್ತಲ್ವಾ? ಕೊಸಿಕೆಂಟನ್ನು ಏನಂದು ಕೊಸೆಕ್ ಅಂತ ಬರಿತೀವಿ ಅಲ್ವಾ? ಇದನ್ನು ಕೊಸಿಕೆಂಟನ್ನು ನಾವೇನಂತ ಬರಿತೀವಿ, ಕೊಸೆಕ್ ತೀಟಾ ಅಂತ, ಕೊಸೆಕ್ ಎ ಅಂತ ಬರಿತೀವಿ. ಯಾವುದನ್ನು? ಕೊಸಿಕೆಂಟ್. ಈ ಕಾಸ್ ಬರಿಬೇಕಾದ್ರೆ ಅದರದ್ದು ಫುಲ್ ಏನಾಗಿರ್ತದೆ, ಕೊಸೈನ್ ಅಂತ ಆಗಿರ್ತದೆ. ಅದನ್ನು ಸಂಕ್ಷೇಪವಾಗಿ ಕಾಸ್ ಎ ಅಂತ ಬರೆಯೋದು. ನೆಕ್ಸ್ಟ್ ಕ್ವಶನ್, ಕಾಟ್ ಎ ಎಂಬುದು ಕಾಟ್ ಮತ್ತು ಎ ನಡುವಿನ ಗುಣಲಬ್ಧ. ತಪ್ಪು. ಕಾಟ್ ಎ ಅಂತ ಹೇಳೋದು ಒಂದು ಪೂರ್ಣ ಪದ, ಅರ್ಥ ಆಯ್ತಲ್ವಾ? ಕಾಟ್ ಎ ಅಲ್ವಾ? ಕಾಟ್ ಎ ಅಂತ ಹೇಳೋದು ತಪ್ಪು. ಕಾಟ್ ಎ ಎಂಬುದು ಒಂದು ಪೂರ್ಣ ಪದ ಅಂತ ಪೂರ್ಣ ಕಾಟ್ ಎ ಒಂದು ಪೂರ್ಣ ಪದ. ಒಂದು ಬೆಲೆಗೆ ಸೈನ್ ತೀಟಾ ಈಕ್ವಲ್ ಟು 4/5 3 ಆಗಿದೆ ಅಂತ ನೋಡಿ ಮಕ್ಕಳೇ. ಇದನ್ನು ನೋಡಿದ ತಕ್ಷಣ ನಿಮಗೆ ಫ್ಲ್ಯಾಶ್ ಆಗಬೇಕು. ಏನು ಫ್ಲ್ಯಾಶ್ ಆಗಬೇಕು ಅಂತ ಹೇಳಿದ್ರೆ, ಯಾವಾಗಲೂ ಸೈನ್ ತೀಟಾ ಅಂತ ಹೇಳಿದ್ರೆ ನಮಗೆ ಗೊತ್ತು ಅಭಿಮುಖ ಬಾಹು ಅಲ್ವಾ? ಅಭಿಮುಖ ಬಾಹು ಬೈ ಏನಾಗುತ್ತೆ, ವಿಕರ್ಣ ಆಗುತ್ತೆ. ವಿಕರ್ಣ ಯಾವಾಗಲೂ ಅತ್ಯಂತ ದೊಡ್ಡ ಬಾಹು. ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣ ಅತ್ಯಂತ ದೊಡ್ಡ ಬಾಹು. ಇದು ಕೆಳಗೆ ಬರೋದಲ್ವಾ? ಇಲ್ಲಿ ಅಭಿಮುಖ ಬಾಹು ಬೈ ವಿಕರ್ಣ, ಇಲ್ಲಿ ವಿಕರ್ಣ 3 ಆಗಿದೆ, ಅಭಿಮುಖ ಬಾಹು 4 ಆಗಿದೆ. ಆದ್ದರಿಂದ ಇದು ತಪ್ಪು ಅಂತ ಬರೀತೀರಾ. ಯಾಕೆ ಅಂತ ಹೇಳಿದ್ರೆ ವಿಕರ್ಣವು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣವು ಅತ್ಯಂತ ದೊಡ್ಡ ಬಾಹು. ಆದರೆ ಇಲ್ಲಿ ದೊಡ್ಡ ಬಾಹು ಅಲ್ಲ ಅಲ್ವಾ? ಇಲ್ಲಿ ನಮಗೆ 4 ಅಂತ ಮೇಲ್ ಬಂದಿದೆ, ಕೆಳಗೆ 3 ಬಂದ್ಬಿಟ್ಟಿದೆ, ಚಿಕ್ಕ ಬಾಹು ಬಂದ್ಬಿಟ್ಟಿದೆ. ಆದ್ದರಿಂದ ಇದು ತಪ್ಪು ಅಂತ ಬರೀತೀರ. ಅರ್ಥ ಆಯ್ತಲ್ವ? ತುಂಬ ಈಸಿ ಇದೆ ಮಕ್ಕಳೇ. ಸಣ್ಣ ಒಂದು ಸ್ವಲ್ಪ ಅರ್ಥ ಮಾಡ್ಕೊಂಡು ಕಲ್ತ್ರೆ ಇದು ನಿಮ್ಗೆ ಗೊತ್ತಿರೋದ್ರಿಂದ ನಿಮಗೆ ಈಸಿಯಾಗಿ ಮಾಡಿಬಿಡ್ಬೋದು. ಓಕೆ.